ನಮಸ್ಕಾರ, Edu Needsಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ ಅತಿಥಿ ಶಿಕ್ಷಕರ ನೇಮಕಾತಿಗೆ ಈಗಾಗಲೇ ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ಇದೀಗ ಜಿಲ್ಲಾವಾರು, ತಾಲೂಕುವಾರು ಲಭ್ಯವಿರುವ ಹುದ್ದೆಗಳ ಮಾಹಿತಿಯನ್ನು ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಷನ್ ಸಿಎಸ್ಎಲ್ನ ವ್ಯಾಪ್ತಿನಲ್ಲಿ ಅಧಿಕೃತವಾಗಿ ಹಂಚಿಕೊಳ್ಳಲಾಗ್ತಾ ಇದೆ. ಸೊ ಯಾವ ಜಿಲ್ಲೆಯ ಯಾವ ತಾಲೂಕಿನಲ್ಲಿ ಎಷ್ಟೆಷ್ಟು ಹುದ್ದೆಗಳಿದಾವೆ ಅನ್ನುವಂಥ ಸಂಪೂರ್ಣ ವಿವರಗಳನ್ನ ಈ ವಿಡಿಯೋದ ಮೂಲಕ ತಿಳಿತಾ ಹೋಗೋಣ. ಆದ್ಮೇಲೆ ನಿಮಗೆ ಈಗಾಗಲೇ ಗೊತ್ತಿದೆ, ಅತಿಥಿ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯನ್ನು ಕೂಡ ಆರಂಭಿಸಲಾಗಿದೆ. ಈ ಒಂದು ವಿವರಗಳೇನಿದಾವೆ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವಂತಹ ಅತಿಥಿ ಶಿಕ್ಷಕರ ಹುದ್ದೆಗಳು ತಾಲೂಕಾವಾರು ಎಷ್ಟೆಷ್ಟು ಖಾಲಿ ಇದಾವೆ ಅನ್ನುವಂಥ ವಿವರಗಳು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನೀವು ನಿಮ್ಮ ತಾಲೂಕಿನ ಬಿಇಒ ಕಚೇರಿನಲ್ಲಿ, ಬಿಇಒ ಆಫೀಸ್ ಮುಂದುಗಡೆ ಯಾವ ಊರಲ್ಲಿ ಎಷ್ಟು ಹುದ್ದೆಗಳಿದಾವೆ ಅನ್ನೋದನ್ನು ಕೂಡ ಪ್ರತ್ಯೇಕವಾಗಿ ಅವರಲ್ಲಿ ಡಿಸ್ಪ್ಲೇ ಮಾಡ್ತಾರೆ. ಸೊ ಮೊದಲಿಗೆ ನಾವು ಯಾವ ಜಿಲ್ಲೆನಲ್ಲಿ ಎಷ್ಟಿದಾವೆ, ಯಾವ ತಾಲೂಕಲ್ಲಿ ಎಷ್ಟೆಷ್ಟಿದಾವೆ ಅನ್ನುವಂಥ ವಿವರಗಳನ್ನ ನೋಡೋಣ. ಸೊ ನಂತರದಲ್ಲಿ ನೀವು ನಿಮ್ಮ ಜಿಲ್ಲೆಯ ವ್ಯಾಪ್ತಿಯ, ನಿಮ್ಮ ತಾಲೂಕಿನ ವ್ಯಾಪ್ತಿಯ ಬಿಇಒ ಕಚೇರಿಗೆ ಹೋಗಿ ಯಾವ್ಯಾವ ಊರಲ್ಲಿ ಎಷ್ಟೆಷ್ಟು ಹುದ್ದೆಗಳಿದಾವೆ, ಯಾವ್ಯಾವ ಸಬ್ಜೆಕ್ಟ್ಗಿದಾವೆ ಅನ್ನೋದನ್ನ ಕೂಡ ನೋಡಿಕೊಂಡು ಅರ್ಜಿ ಸಲ್ಲಿಸೋದಕ್ಕೆ ನಿಮಗೆ ಬಹಳ ಈಸಿ ಆಗುತ್ತೆ. ಸೊ ಮೊದಲಿಗೆ ನೋಡ್ತಾ ಹೋಗೋಣ. ಗಮನಿಸಿದ್ರೆ ಬಾಗಲಕೋಟೆನಲ್ಲಿ ಒಟ್ಟು ಆರು ತಾಲೂಕುಗಳ ವ್ಯಾಪ್ತಿನಲ್ಲಿ ಖಾಲಿ ಹುದ್ದೆಗಳಿದಾವೆ. ಸೊ ಒಟ್ಟು ಇಲ್ಲಿ ಅವರು ಹೇಗೆ ಬೈಫರ್ಕೇಟ್ ಮಾಡಿದ್ದಾರೆ ಅಂತಂದ್ರೆ, ಒಂದು ಪಿ ಎಸ್ ಟಿ ಮತ್ತೊಂದು ಜಿ ಪಿ ಟಿ ಅನ್ನುವಂಥ ಎರಡು ಕೆಟಗರಿಯನ್ನು ಮಾಡಿದ್ದಾರೆ. ಪಿ ಎಸ್ ಟಿ ಮತ್ತೆ ಜಿ ಪಿ ಟಿ ಎರಡೂ ಸೇರಿ ಎಷ್ಟು ಹುದ್ದೆಗಳು ಖಾಲಿ ಇದಾವೆ ಅನ್ನೋದನ್ನ ಥರ್ಡ್ ಕಾಲಮ್ ಅಲ್ಲಿ ಕೊಟ್ಟು, ಸೊ ಅವರು ಎಷ್ಟು ಮಂಜೂರು ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನಲ್ಲಿ ಪಿ ಎಸ್ ಟಿನಲ್ಲಿ ನೂರ ಹದಿನೇಳು ಹಾಗೆ ಜಿ ಪಿ ಟಿನಲ್ಲಿ ನೂರ ಇಪ್ಪತ್ತೊಂದು ಹುದ್ದೆಗಳಿದಾವೆ ಗೆಸ್ಟ್ ಟೀಚರ್ಗೆ. ಸೊ ಟೋಟಲ್ ಎಷ್ಟಾಯಿತು? ಎರಡು ನೂರ ಮೂವತ್ತೆಂಟು ಆಯಿತು. ಬಟ್ ಅವರು ಎರಡು ನೂರ ಮೂವತ್ತೆಂಟನ್ನು ಈಗ ಫಿಲ್ ಮಾಡ್ಕೊಳ್ತಾ ಇಲ್ಲ. ಇನ್ಫ್ಯಾಕ್ಟ್ ಅವರು ಎರಡು ನೂರ ಒಂಬತ್ತು ಹುದ್ದೆಗಳನ್ನು ಫಿಲ್ ಮಾಡ್ಕೋತಾ ಇದ್ದಾರೆ. ಸೊ ಈ ಎರಡು ನೂರ ಒಂಬತ್ತು ಹುದ್ದೆಗಳ ಡೀಟೇಲ್ಸ್ ಎಲ್ಲಿ ಸಿಗುತ್ತೆ ನಮಗೆ? ಕನ್ನಡ ಎಷ್ಟಿದಾವೆ, ಇಂಗ್ಲೀಷ್ ಎಷ್ಟಿದಾವೆ, ಸಮಾಜ ಎಷ್ಟಿದಾವೆ, ವಿಜ್ಞಾನ ಗಣಿತ ಎಷ್ಟಿದಾವೆ ಅಂತಂದ್ರೆ, ಸೊ ಇದು ಆಯಾ ತಾಲೂಕಿನ ಬಿ ಒ ಕಚೇರಿನಲ್ಲಿ ಸಿಗುತ್ತೆ ನಿಮಗೆ. ಬಿ ಒ ಕಚೇರಿಯ ನೋಟಿಸ್ ಬೋರ್ಡ್ನಲ್ಲಿ ಇದನ್ನ ಡಿಸ್ಪ್ಲೇ ಮಾಡಿರ್ತಾರೆ. ಸೊ ನೀವಲ್ಲಿ ವಿಷಯವಾರು ಯಾವ್ಯಾವ ಊರಿನಲ್ಲಿ ಖಾಲಿ ಇದಾವೆ, ಸೊ ನಿಮ್ಮ ಊರಲ್ಲೇ ಖಾಲಿ ಇದ್ರೆ ನೀವು ಅಲ್ಲೇ ಕೂಡ ಅರ್ಜಿ ಸಲ್ಲಿಸೋದಕ್ಕೆ ನಿಮ್ಗೆ ಅವಕಾಶ ಇರುತ್ತೆ. ಸೊ ಈ ರೀತಿಯಾಗಿ ಇದು ವರ್ಕ್ ಆಗುತ್ತೆ. ಸೊ ಇನ್ನು ನಾವು ಧಾರವಾಡಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಹೋಗೋದಾದ್ರೆ ಕೂಡ ನೀವು ನಿಮ್ಮ ಜಿಲ್ಲೆಗೆ ಯಾವ್ದಿದೆ, ನಿಮ್ಮ ತಾಲೂಕು ಯಾವ್ದಿದೆ ಅದನ್ನ ನೋಡ್ಕೊಳ್ಬಹುದು. Don't worry, ಈ ಪಿ ಡಿ ಎಫ್ನ ಲಿಂಕ್ ಅನ್ನು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ. ಸೊ ನೇರವಾಗಿ ಡೌನ್ಲೋಡ್ ಮಾಡ್ಕೊಂಡು ಆರಾಮಾಗಿ ನೋಡ್ಕೊಳ್ಳಿ. ಸೊ ಧಾರವಾಡ ಎಂಬತ್ತೆರಡರಿಂದ ಎಂಬತ್ತೆಂಟನೇ ಸೀರಿಯಲ್ ನಂಬರ್ ತನಕ ಕೂಡ ನಾವು ಗಮನಿಸ್ತಾ ಇದ್ವಿ. ಸೊ ಧಾರವಾಡ ತಾಲೂಕಲ್ಲಿ ಒಟ್ಟು ಒಂದು ನೂರ ಐವತ್ತೆಂಟು ಹುದ್ದೆಗಳು ಖಾಲಿ ಇದಾವೆ. ಸೊ ಅಂದ್ರೆ ಅತಿಥಿ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಹುಬ್ಳಿನಲ್ಲಿ ತೊಂಬತ್ತೇಳು ಇದಾವೆ, ಕಲಘಟಗಿನಲ್ಲಿ ನೂರ ಐವತ್ತಿದಾವೆ, ಕುಂದಗೋಳನಲ್ಲಿ ನೂರ ಎರಡು ಇದಾವೆ, ನವಲ್ಗುಂದದಲ್ಲಿ ನೂರ ಹದಿನಾಲ್ಕು ಇದಾವೆ. ಎಚ್ ಡಿ ಎಂ ಸಿ ಅಂದ್ರೆ ಹುಬ್ಳಿ ಧಾರವಾಡ ಮುನ್ಸಿಪಲ್ ಕಾರ್ಪೊರೇಷನ್ ವ್ಯಾಪ್ತಿನಲ್ಲಿ ಎಂಬತ್ತೊಂದು ಇದಾವೆ, ಧಾರವಾಡ ಸಿಟಿನಲ್ಲಿ ನಲ್ವತ್ತಿದಾವೆ. ಸೊ ಇದೇ ತರ ಗದಗ ಇರ್ಬೋದು, ಹಾಸನ, ಹಾವೇರಿ, ಕಲಬುರಗಿ, ಕೋಲಾರ, ಕೊಪ್ಪಳ, ಮಂಡ್ಯ, ಮೈಸೂರು, ರಾಯಚೂರು, ರಾಮನಗರ, ತುಮಕೂರು, ಉಡುಪಿ, ಉತ್ತರ ಕನ್ನಡ, ವಿಜಯನಗರ, ಯಾದಗಿರಿ ತನಕ ಕೂಡ ನೀವು ನಿಮ್ಮ ಜಿಲ್ಲೆಯ ನಿಮ್ಮ ತಾಲೂಕಿನ ವ್ಯಾಪ್ತಿನಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದಾವೆ, ಯಾವ್ಯಾವ ವಿಷಯಗಳಿಗೆ ಅನ್ನೋದನ್ನ ಬಿ ಆಫೀಸ್ನಲ್ಲಿ ನೋಡ್ಕೊಳ್ಳೋಕೆ ಅವಕಾಶ ಸಿಕ್ಕರೆ, ಸೊ ಈ ಒಂದು ಪಿ ಡಿ ಎಫ್ನಲ್ಲಿ ನಿಮಗೆ ಎಷ್ಟು ಹುದ್ದೆಗಳಿದಾವೆ ಅನ್ನುವಂಥ ಕಂಪ್ಲೀಟ್ ವಿವರಗಳು ಕೂಡ ಸಿಗ್ತವೆ. ಸೊ ಈಗಾಗಲೇ ನಿಮಗೆ ಗೊತ್ತಿದೆ, ಅತಿಥಿ ಶಿಕ್ಷಕರ ಒಂದು ವೇತನವನ್ನ ಕೂಡ ಅಂದ್ರೆ ಗೌರವಧನವನ್ನ ಕೂಡ ಎರಡು ಸಾವಿರ ರೂಪಾಯಿಗಳಿಗೆ ಏರಿಕೆ ಮಾಡಲಾಗಿದೆ.
ಪ್ರಾಥಮಿಕ ಶಾಲಾ ಅತಿಥಿ ಶಿಕ್ಷಕರಿಗೆ ಹನ್ನೆರಡು ಸಾವಿರ ರೂಪಾಯಿ ಗೌರವಧನವನ್ನು ನಿಗದಿಪಡಿಸಿದ್ರೆ, ಹೈಸ್ಕೂಲ್ ಅತಿಥಿ ಶಿಕ್ಷಕರಿಗೆ ಹನ್ನೆರಡು ಸಾವಿರದ ಐದುನೂರು ರೂಪಾಯಿಯನ್ನು ನಿಗದಿಪಡಿಸಲಾಗಿದೆ. ಸೊ ಈ ಪಿ ಡಿ ಎಫ್ನಲ್ಲಿರುವಂಥದ್ದು ಸಂಪೂರ್ಣ ಪ್ರಾಥಮಿಕ ಶಾಲಾ ಅತಿಥಿ ಶಿಕ್ಷಕರ ಹುದ್ದೆಗಳು ಎಷ್ಟೆಷ್ಟಿದ್ದಾವೆ ಅಂತ ಹೇಳಿ. ಸೊ ಇನ್ನು ಹೈಸ್ಕೂಲ್ಗೆ ಸಂಬಂಧಪಟ್ಟಂತೆ ಕೂಡ ನಾವು ನೋಡ್ತಾ ಹೋಗೋದಾದ್ರೆ, ಹೈಸ್ಕೂಲ್ಗೆ ಎಷ್ಟಿದಾವೆ ಅನ್ನುವಂಥ ವಿವರಗಳನ್ನು ಕೂಡ ಈಗ ನೋಡೋಣ. ಸೊ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಈ ಹೈಸ್ಕೂಲ್ಗಳಲ್ಲಿ ಖಾಲಿರುವಂತಹ ಗೆಸ್ಟ್ ಟೀಚರ್ ಹುದ್ದೆಗಳನ್ನು ಜಿಲ್ಲಾವಾರು, ತಾಲೂಕಾವಾರು ನಾವು ನೋಡ್ತಾ ಹೋಗೋದಾದ್ರೆ ಎಷ್ಟೆಷ್ಟು ಖಾಲಿ ಇದಾವೆ ಅನ್ನುವಂಥ ವಿವರಗಳನ್ನ ಗಮನಿಸ್ತಾ ಇದೀವಿ. ಒಟ್ಟು ಒಂಬತ್ತು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು ಅತಿಥಿ ಶಿಕ್ಷಕರನ್ನ ಜಿಲ್ಲಾವಾರು, ತಾಲೂಕುವಾರು ಹಂಚಿಕೆ ಮಾಡಲಾಗಿದೆ, ಗಮನಿಸ್ತಾ ಇದ್ರಿ. ಸೊ ಬಾಗಲಕೋಟೆ ಜಿಲ್ಲೆಯ ಬಾದಾಮಿನಲ್ಲಿ ಗಮನಿಸ್ತಾ ಇದ್ದೀನಿ, ಗೆಸ್ಟ್ ಟೀಚರ್ ಪೋಸ್ಟ್ ಡಿಸ್ಟ್ರಿಬ್ಯೂಷನ್ ಐವತ್ತೊಂದು ಹುದ್ದೆಗಳಿದಾವೆ, ಐವತ್ತೊಂದು ಕೊಟ್ಟಿದ್ದಾರೆ. ಬಾಗಲಕೋಟ್ನಲ್ಲಿ ಒಂಬತ್ತು ರಿಕ್ವೈರ್ಮೆಂಟ್ ಇದೆ, ಒಂಬತ್ತು ಕೂಡ ಕೊಟ್ಟಿದ್ದಾರೆ. ಸೊ ಟೋಟಲ್ ಎರಡು ನೂರ ತೊಂಬತ್ತೊಂದು ಹುದ್ದೆಗಳನ್ನ ಬಾಗಲಕೋಟೆ ಜಿಲ್ಲೆಗೆ ಕೊಡಲಾಗಿದೆ. ಇನ್ನು ಬಳ್ಳಾರಿಗೆ ಸಂಬಂಧಪಟ್ಟಂತೆ ನಾಲ್ಕುನೂರ ಮೂವತ್ತೊಂದು ಇದಾವೆ. ಬಳ್ಳಾರಿ ಈಸ್ಟ್ನಲ್ಲಿ ಎಪ್ಪತ್ತ ಎಂಟಿದೆ. ಆಮೇಲೆ ಕುರುಗೋಡ್ನಲ್ಲಿ ನೂರು, ಹಾಗೆ ಸಂಡೂರಿನಲ್ಲಿ ತೊಂಬತ್ತಾರು, ಹಾಗೆ ಸಿರುಗುಪ್ಪದಲ್ಲಿ ನೂರ ಐವತ್ತೇಳು ಹೈಸ್ಕೂಲ್ ಅತಿಥಿ ಶಿಕ್ಷಕರಿಗೆ ಅವಕಾಶವನ್ನು ಕೊಡಲಾಗಿದೆ. ಒಟ್ಟು ನಾಲ್ಕುನೂರ ಮೂವತ್ತೊಂದಿದೆ. ಹಾಗೆ ಬೆಳಗಾವಿನಲ್ಲಿ ಎರಡ್ನೂರ ಎಪ್ಪತ್ತ ಏಳಿದೆ. ಬೆಳಗಾವಿ ಅಂದರೆ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಐದುನೂರ ಎರಡು ಹುದ್ದೆಗಳನ್ನು ಹಂಚಿಕೆ ಮಾಡಲಾಗಿದೆ. ಬೆಂಗಳೂರು ರೂರಲ್ನಲ್ಲಿ ನೂರ ಎಪ್ಪತ್ತು, ಬೆಂಗಳೂರು ನಾರ್ತ್ನಲ್ಲಿ ಐವತ್ತ ಎರಡು, ಹಾಗೆ ಬೆಂಗಳೂರು ಸೌತ್ನಲ್ಲಿ ನೂರ ಇಪ್ಪತ್ತೆಂಟು, ಬೀದರ್ನಲ್ಲಿ ಮುನ್ನೂರ ಮೂವತ್ತು, ಚಾಮರಾಜನಗರದಲ್ಲಿ ನೂರ ಎಪ್ಪತ್ತ ಎಂಟು, ಚಿಕ್ಕಬಳ್ಳಾಪುರದಲ್ಲಿ ಎರಡ್ನೂರ ಅರವತ್ತೆರಡು ಹುದ್ದೆಗಳು. ನೀವು ತಾಲೂಕುವಾರು ನೋಡ್ಕೊಳ್ಳಿ ಎಷ್ಟೆಷ್ಟಿದ್ದಾವೆ, ನಿಮ್ಮ ತಾಲೂಕಿನಲ್ಲಿ ಯಾವ್ಯಾವ್ದಿದ್ದಾವೆ ಅಂತ ಹೇಳಿ. ಪಿ ಡಿ ಎಫ್ ಎರಡು ಪಿ ಡಿ ಎಫ್ ಅನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದ್ರ ಬಗ್ಗೆ ಏನು ವರಿ ಮಾಡೋಕೆ ಹೋಗಬೇಡಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ಚಿಕ್ಕಮಗಳೂರಿನಲ್ಲೂ ಕೂಡ ಒಟ್ಟು ನೂರ ಎಂಬತ್ತೊಂಬತ್ತು, ಚಿತ್ರದುರ್ಗದಲ್ಲಿ ನೂರ ಹದಿನೆಂಟಿದ್ದಾವೆ. ಸೊ ಇದೇ ಥರ ನೀವು ದಕ್ಷಿಣ ಕನ್ನಡದಲ್ಲಿ ಮುನ್ನೂರ ಹದಿನಾರು, ದಾವಣಗೆರೆಯಲ್ಲಿ ನೂರ ನಾಲ್ಕು, ಧಾರವಾಡನಲ್ಲಿ ನೂರ ಇಪ್ಪತ್ನಾಲ್ಕು, ಹಾಗೆ ಗದಗ್ನಲ್ಲಿ ಎರಡು ನೂರ ಮೂವತ್ತ್ಮೂರು, ಹಾಸನದಲ್ಲಿ ನಾಲ್ಕುನೂರ ಮೂವತ್ತೈದು. ಸೊ ಇದೇ ಥರ ಪ್ರತಿಯೊಂದು ಜಿಲ್ಲೆನಲ್ಲೂ ಕೂಡ ನಾವು ಅತಿಥಿ ಶಿಕ್ಷಕರು ಹೈಸ್ಕೂಲ್ಗೆ ಸಂಬಂಧಪಟ್ಟಂತೆ ನೋಡ್ತಾ ಇದ್ವಿ. ಸೊ ಮಂಡ್ಯದಲ್ಲಿ ನಾಲ್ಕುನೂರ ಹದಿನಾಲ್ಕು ಹುದ್ದೆಗಳನ್ನು ಗಮನಿಸ್ತಾ ಇದ್ವಿ. ಸೊ ರಾಯಚೂರಿನಲ್ಲಿ ಅತಿ ಹೆಚ್ಚು ಎಂಟುನೂರ ಅರವತ್ತ್ ಮೂರು ಅತಿಥಿ ಶಿಕ್ಷಕರು ಹೈಸ್ಕೂಲ್ ವ್ಯಾಪ್ತಿನಲ್ಲಿ ನೇಮಕಾತಿ ಆಗ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ನಾವು ಗಮನಿಸ್ತಾ ಹೋಗೋದಾದ್ರೆ ಮಾನ್ವಿನಲ್ಲಿ ಎರಡು ನೂರ ಐದು ಅತಿಥಿ ಶಿಕ್ಷಕರ ರಿಕ್ವೈರ್ಮೆಂಟ್ ಇರುವಂಥದ್ದನ್ನು ನಾವು ಗಮನಿಸ್ತಾ ಇದ್ವಿ. ಇದು ಹೈಸ್ಕೂಲ್ಗೆ ಸಂಬಂಧಪಟ್ಟಂಥದ್ದು. ಹಾಗೆ ಪ್ರೈಮರಿಗೂ ಕೂಡ ನಾವು ಈಗಾಗಲೇ ನೋಡಿರುವಂಥದ್ದನ್ನು ಗಮನಿಸ್ತಾ ಇದ್ವಿ. ಒಟ್ಟು ಒಂಬತ್ತು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು ಹೈಸ್ಕೂಲ್ ಅತಿಥಿ ಶಿಕ್ಷಕರನ್ನು ಕೂಡ ನೇಮಕಾತಿ ಮಾಡಿಕೊಳ್ಳಲಾಗ್ತದೆ. ಸೊ ಇವರಿಗೆ ಹನ್ನೆರಡು ಸಾವಿರದ ಐದುನೂರು ರೂಪಾಯಿ ಗೌರವಧನವನ್ನು ನಿಗದಿಪಡಿಸಲಾಗಿದೆ. ಸೊ ಇದಿಷ್ಟು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಕರ್ನಾಟಕ ರಾಜ್ಯದಾದ್ಯಂತ ಖಾಲಿ ಇರುವ ಅತಿಥಿ ಶಿಕ್ಷಕರ ಜಿಲ್ಲಾವಾರು ಮತ್ತು ತಾಲೂಕುವಾರು ಹುದ್ದೆಗಳ ಸಂಖ್ಯೆಯ ಕುರಿತಾದಂತಹ ಮಾಹಿತಿಯಾಗಿತ್ತು. ಹೆಚ್ಚಿನ ಮಾಹಿತಿಗಾಗಿ ನೀವು ನಿಮ್ಮ ತಾಲೂಕಿನ ಬಿಇಒ ಕಚೇರಿಗೆ ನೇರವಾಗಿ ಭೇಟಿ ಕೊಡಿ. ಅಲ್ಲಿ ವಿಷಯವಾರು ಲಭ್ಯವಿರುವ ಹಾಗೂ ಊರಿನವಾರು ಯಾವ್ಯಾವ ಊರಲ್ಲಿ ಎಷ್ಟೆಷ್ಟು ಇದಾವೆ, ಯಾವ್ಯಾವ ಶಾಲೆನಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದಾವೆ ಅನ್ನುವಂತಹ ಸಂಪೂರ್ಣ ವಿವರಗಳು ಕೂಡ ಅಲ್ಲಿ ನಿಮಗೆ ಸಿಗುತ್ತೆ. ಜೊತೆಗೆ ಹೇಗೆ ಅರ್ಜಿ ಸಲ್ಲಿಸಬೇಕು ಅನ್ನುವಂತಹ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಹಂಚಿಕೊಳ್ತೀನಿ ಅಂತ ಹೇಳ್ತಾ ವಿಡಿಯೋ ನೆನಪು ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.